ಎಲ್ಲರಿಗೂ ನಮಸ್ಕಾರ. ಇದು ನಮ್ಮ ಫಸ್ಟ್ ವಿಡಿಯೋ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಸೊ ಇವತ್ತು ನಾವು ಮನೆ ಅಡುಗೆಯಲ್ಲಿ ನಿಮಗೆ ಕಲ್ಸಕ್ಕೆ ಹೊರಟಿರೋದು ಏನಪ್ಪ ಅಂದರೆ ಮೆಂತೆ ಚಟ್ನಿ. ಇದು ತುಂಬ ರುಚಿಕರವಾದ ಚಟ್ನಿ. ಬಹಳಷ್ಟು ಜನರಿಗೆ ಇದ್ರ ಬಗ್ಗೆ ಗೊತ್ತಿರಲಿಕ್ಕಿಲ್ಲ. ಸೊ ಫಸ್ಟು ಅದಕ್ಕೆ ಬೇಕಾಗಿರೋ ಇನ್ ಇಂಗ್ರೀಡಿಯೆಂಟ್ಸ್ನ ನೋಡ್ಕೊಳ್ಳೋಣ. ಇಲ್ಲಿ ಕೆಂಪು ಮೆಣಸಿನ್ಕಾಯಿ ಇದೆ, ಒಂದು ಎಂಟರಿಂದ ಹತ್ತು, ನಿಮ್ಮ ಖಾರ ಎಷ್ಟು ಬೇಕೋ ಅದಕ್ಕೆ ತಕ್ಕಷ್ಟು. ಸ್ವಲ್ಪ ಬೆಲ್ಲ, ಮತ್ತು ಇದು ಉಪ್ಪಿದೆ. ಅದ್ರ ಜೊತೆಗೆ ಎರಡು ಚಮಚ ಜೀರಿಗೆ, ಎರಡು ಚಮಚದಷ್ಟು ಮೆಂತೆ ಕಾಳು, ಮತ್ತು ಬಟ್ಲದಲ್ಲಿ ಏನಿದೆಯಪ್ಪ ಅಂದರೆ ಹುರಿದು ಪುಡಿ ಮಾಡಿಕೊಂಡ ಶೇಂಗಾ ಪುಡಿ ಮತ್ತು ಎಳ್ಳು ಪುಡಿ ಇದೆ. ಇದರೊಟ್ಟಿಗೆ ಒಂದು ಮೂರು ಟೊಮೆಟೊ, ಜವಾರಿ ಅಥವಾ ಯಾವುದೇ ಥರ ಟೊಮೆಟೊ ಆದರೂ ಪರವಾಗಿಲ್ಲ, ಚಿಕ್ಕದಾಗಿ ಕತ್ತರಿಸ್ಕೊಂಡಿರುವಂಥದ್ದು. ಅದರ ಜೊತೆಗೆ ಒಂದು ಸ್ವಲ್ಪ ಎಣ್ಣೆ. ಇದು ಇದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್. ಅದರ ಜೊತೆಗೆ ಒಂದು ಸ್ವಲ್ಪ ಇಂಗು, ರುಚಿಗೆ ತಕ್ಕಷ್ಟು ಇಂಗು ಮಾತ್ರ, ಓಕೆನಾ. ಇದೆಲ್ಲ ಬೇಕಾಗಿರುವ ಇಂಗ್ರೀಡಿಯೆಂಟ್ಸು ಮೆಂತೆ ಚಟ್ನಿ ಮಾಡೋಕ್ಕೆ ತುಂಬ ರುಚಿಕರವಾಗಿರುತ್ತೆ. ಸೊ ಇದರಲ್ಲಿ ನಾವು ಒಂದು ಒಂದೂವರೆ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು, ಮೆಣಸಿನ್ಕಾಯನ್ನು ಮುರಿದು ಹಾಕ್ಕೊಂಡು ಅದರೊಟ್ಟಿಗೆ ಮೆಂತೆಯನ್ನು ಹಾಕ್ಕೊಂಡು ಸ್ವಲ್ಪ ಶುರುವಾತಲ್ಲಿ ಹುರ್ಕೋಬೇಕು. ಒಂದು ಎರಡು ಮೂರು ನಿಮಿಷ ಮಧ್ಯಮ ಉರಿಲಿ ಹುರ್ಕೊಂಡ್ಮೇಲೆ ಅದರೊಟ್ಟಿಗೆ ಟೊಮೆಟೊ ಹಾಕ್ಕೊಂಡು ಅದನ್ನು ಸಹ ಸ್ವಲ್ಪ ಹುರ್ಕೋಬೇಕು ಸಣ್ಣದಾದ ಫ್ಲೇಮ್ನಲ್ಲಿ. ಇದು ನನಗೆ ತುಂಬ ಇಷ್ಟಕರವಾದ ರೆಸಿಪಿ, ಭಾಳ ರುಚಿಯಾಗಿರುತ್ತೆ. ಈಗ ನಮ್ಮ ದೇಸಿ ಟೇಸ್ಟ್ ಅಥವಾ ನಮ್ಮ ನಾಡಿನ ಸೊಗಡಿನ ಟೇಸ್ಟ್ ನೋಡಬೇಕು ಅಂದರೆ ಚಟ್ನಿಗಳು ಒಂದು ಬಹಳ ಬಗೆಯ ಟೇಸ್ಟನ್ನು ನೀಡುತ್ತೆ. ನಾನು ಭಾಳಷ್ಟು ಕಡೆ ಚಟ್ನಿ ಎಲ್ಲ ತಿಂದು ನೋಡಿದ್ದೀನಿ. ಅದರಲ್ಲಿರುವ ರುಚಿ ಮತ್ತು ಆ ಮಜಾ, ಆ ಫ್ರೆಶ್ನೆಸ್ಸೇ ಬೇರೆ. ಸೊ ಈ ಚಟ್ನಿ ಚೆನ್ನಾಗಿ ಟ್ರೈ ಮಾಡಿದ್ರೆ ಡೆಫಿನೆಟ್ಲಿ ನಿಮಗೂ ಸಹ ಚೆನ್ನಾಗಿ ಅನಿಸುತ್ತೆ ಇದು. ಸೊ ಹೀಗೆ ಒಂದು ಈ ಮೆಣಸಿನ್ಕಾಯಿ, ಮೆಂತೆ ಕಾಳು ಮತ್ತು ಹಸಿ ಮೆಣಸಿನ್ಕಾಯಿ ಇದು ಟೊಮೆಟೊವನ್ನು ನಾವು ಹುರ್ಕೊಂಡಿದ್ದೀವಿ ಎಣ್ಣೆಯಲ್ಲಿ. ಒಂದು ಐದರಿಂದ ಏಳು ನಿಮಿಷ ಟೊಮೆಟೊ ಹಾಕಿದ ಮೇಲೆ ಮಧ್ಯಮ ಉರಿಲಿ ಇಟ್ಕೊಂಡ್ರೆ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಐದರಿಂದ ಏಳು ನಿಮಿಷ ಮಾಡಿದ್ರೆ ಈ ಥರ ಸ್ವಲ್ಪ ನೀರು ಬಿಟ್ಕೊಂಡು ಮೆತ್ತ ಮೆತ್ತಗಾಗುತ್ತೆ. ಆವಾಗ ಅದನ್ನು ನಾವು ತಕ್ಕೋಬೋದು, ತಕ್ಕೊಂಡು ಮಿಕ್ಸಿಗೆ ಹಾಕ್ಕೋಬೋದು. ಬಾಣಲೆಯಿಂದ ಫ್ರೈ ಮಾಡಿ ತಕ್ಕೊಂಡ್ಮೇಲೆ ಇದನ್ನು ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀವಿ. ಅದ್ರ ಜೊತೆ ನಾವು ಬೇರೆ ಇಂಗ್ರೀಡಿಯೆಂಟ್ಸ್ನು ಹಾಕ್ಕೋತೀವಿ. ಜೀರಿಗೆ, ಅದ್ರ ಜೊತೆ ಇಂಗು, ಒಂದು ಚಿಟಿಕೆಯಷ್ಟು ಇಂಗು, ಸಖತ್ತು ಸ್ವಾದ ಕೊಡುತ್ತೆ ಅದು, ಘಮ್ ಅನ್ನತ್ತೆ. ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಈಗ ಹಾಕ್ತಾ ಇದ್ದೀವಿ. ಎಳ್ಳು ಪುಡಿ ಒಂದು ಎರಡು ಸ್ಪೂನ್ನಷ್ಟು, ಮತ್ತು ಹುರಿದು ಪುಡಿ ಮಾಡಿಕೊಂಡ ಶೇಂಗಾದ ಪುಡಿ ಅದು ಸಹ ಒಂದು ಎರಡು ಮೂರು ಸ್ಪೂನಷ್ಟು. ರುಚಿ ಚೆನ್ನಾಗಿ ಬರುತ್ತೆ ಅದರಿಂದ, ಸಖತ್ ರುಚಿ ಬರುತ್ತೆ ಇವೆರಡು ಪುಡಿ ಹಾಕ್ಕೊಳ್ಳೋದ್ರಿಂದ. ಅದರೊಟ್ಟಿಗೆ ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಬೆಲ್ಲ. ಇದು ಸ್ವಲ್ಪ ಹುಳಿ ಅನಿಸುತ್ತೆ, ಸ್ವಲ್ಪ ಖಾರ ಅನಿಸುತ್ತೆ, ಮತ್ತು ಸ್ವಲ್ಪ ಸಿಹಿ ಅನಿಸುತ್ತೆ. ಸೊ ಮೂರೂ ತರಹದ ರುಚಿಗಳು ನೀವು ಇದರಲ್ಲಿ ಕಾಣಬಹುದು. ಸೊ ಅದೇ ಈ ಚಟ್ನಿಯ ವಿಶೇಷತೆ. ಸೊ ಅದು ಸ್ವಲ್ಪ ಆರ್ಕೊಂಡ್ಮೇಲೆ ಬಾಣಲೆಯಿಂದ ತೆಗೆದು ಒಂದು ಐದು ನಿಮಿಷ ಆರ್ಕೊಂಡ್ಮೇಲೆ ಇವೆಲ್ಲ ಹಾಕ್ಕೊಂಡ್ಬಿಟ್ಟು ಮಿಕ್ಸಿ ಮಾಡ್ಕೋಬೋದು.
ಸೊ ಈಗ ಬಿಸಿ ಬಿಸಿಯಾದನು ಅನ್ಬೋದು, ರುಚಿ ರುಚಿಯಾದ ಮೆಂತೆ ಚಟ್ನಿ ರೆಡಿ ಇದೆ.
ನಾವು ಅನ್ನದ ಜೊತೆಗೆ, ಚಪಾತಿಯ ಜೊತೆಗೆ, ರೊಟ್ಟಿಯ ಜೊತೆಗೆ ಕೂಡ ಸವಿಯಬಹುದು. ಭಾಳ ಘಮ್ ಅಂತ ಬಾಯಲ್ಲಿ ಒಳ್ಳೆ ಫ್ಲೇವರ್ ಕೊಡ್ತಾ ಚೆನ್ನಾಗೇ ಇರುತ್ತೆ.
ಓಕೆ, ನಮಸ್ಕಾರ ಎಲ್ರಿಗೂ, ಧನ್ಯವಾದಗಳು. ಸೊ ಈ ಚಟ್ನಿ ರೆಡಿಯಾಗಿದೆ. ಇದ್ರ ಮೇಲೆ ಬೇಕಿರೋರು ಒಗ್ಗರಣೆನೂ ಕೊಟ್ಕೋಬೋದು. ಇದರಲ್ಲಿ ವಿಶೇಷತೆ ಏನಪ್ಪ ಅಂದರೆ ಕೆಂಪು ಮೆಣಸಿನಕಾಯಿ ಯೂಸ್ ಮಾಡಿರೋದರಿಂದ ಹಾಗೂ ಬೆಲ್ಲ ಇರುವುದರಿಂದ ಪಿತ್ತ ಆಗುವ ಹಾಗೂ ಎಸಿಡಿಟಿ ಆಗುವ ಚಾನ್ಸ್, ಯಾವಾಗ ಹಸಿ ಮೆಣಸಿನಕಾಯಿ ಹಾಕೊಂಡ್ರಾಗ ಆಗುವ ಚಾನ್ಸ್ ಜಾಸ್ತಿ ಇರುತ್ತೆ, ಅದೆಲ್ಲ ಇದರಲ್ಲಿ ಆಗೋದಿಲ್ಲ. ಸೊ ಒಂದು ರೀತಿ ರೋಗಿಗಳಿಗೂ ಸಹ ನೀವು ಇದನ್ನು ಕೊಡ್ಬೋದು. ರುಚಿಕರ ಮತ್ತು ಆರೋಗ್ಯಕರ ಕೂಡ ಹೌದು. ಸೊ ಇದು ನಮ್ಮ ರುಚಿ ರುಚಿಯಾದ ಮೆಂತೆ ಚಟ್ನಿ. ಧನ್ಯವಾದಗಳು, ಮತ್ತೆ ನಮಸ್ಕಾರ.